YouTube ಇಂದ ನೀವು ದುಡ್ಡನ್ನು ಮಾಡಬೇಕು ಅಂತಂದರೆ 1000 subscribers, 4000 hours watch time complete ಮಾಡಬೇಕು. ಇದು ಕಂಪ್ಲೀಟ್ ಮಾಡೋದೇ ಕಷ್ಟ. ಆ ಒಂದು ಕಾರಣಕ್ಕೆ ಇಲ್ಲಿ ತುಂಬ ಜನ ದುಡ್ಡು ಕೊಟ್ಟು ಅದನ್ನು ಕಂಪ್ಲೀಟ್ ಮಾಡ್ಸೋಣ ಅಂತ ಒಂದು ಪ್ಲ್ಯಾನನ್ನು ಮಾಡ್ಕೊಂಡಿರ್ತೀರ. ಆ್ಯಂಡ್ ತುಂಬ ಜನ ಇದನ್ನು ಟ್ರೈಯೂ ಕೂಡ ಮಾಡಿರ್ತೀರ. ಸೊ ಯಾರ್ಯಾರೆಲ್ಲ ಪ್ಲ್ಯಾನ್ನ ಮಾಡಿದ್ದೀರಾ ಆ್ಯಂಡ್ ಟ್ರೈ ಮಾಡಿದ್ದೀರಾ, ಈ ಒಂದು ವಿಡಿಯೋನ ಪೂರ್ತಿ ನೋಡಿ. ನೀವು ದುಡ್ಡು ಕೊಟ್ಟು ಕಂಪ್ಲೀಟ್ ಮಾಡಿಸಿದ್ರೆ ನೀವು YouTube ಇಂದ ನಿಜವಾಗ್ಲೂ ನೀವು ದುಡ್ಡನ್ನು ಮಾಡ್ಬೋದು ಅದಾದಮೇಲೆ, ಅಥವಾ ಅದನ್ನು ಮಾಡಿಸೋದ್ರಿಂದ ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಎಲ್ಲನೂ ಕೂಡ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಓಕೆ, ಸೊ ವೀಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು YouTube ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ಸೊ ಬನ್ನಿ ವೀಡಿಯೋನ ಶುರು ಮಾಡೋಣ ಗೈಸ್. ನೋಡಿ ಗೈಸ್, YouTube ಲ್ಲಿ ದುಡ್ಡನ್ನ ಮಾಡಬೇಕು ಅಂತಂದರೆ ನಾನು ಅವಾಗಲೇ ಹೇಳ್ದಂಗೆ 1000 subscribers, 4000 hours watch time complete ಮಾಡಿದ್ಮೇಲೆ ನೀವು YouTube ಲ್ಲಿ ದುಡ್ಡು ಮಾಡೋದಕ್ಕೆ ಸಾಧ್ಯ. ಅಲ್ಲಿ ತನಕ ನಿಮ್ಗೆ ಯಾವುದೇ ಥರ YouTube ಇಂದ ದುಡ್ಡು ಬರೋದಿಲ್ಲ. ಈ 1000 subscribers, 4000 hours watch time complete ಮಾಡಬೇಕು ಅಂತಂದರೆ ತುಂಬ ಟೈಮ್ ತೊಗೊಳುತ್ತೆ. ನಾವು ಚಾನಲ್ ಕ್ರಿಯೇಟ್ ಮಾಡಿದ ತಕ್ಷಣ ನಮಗೆ ಅಷ್ಟು ಬೇಗ 1000 ಸಬ್ಸ್ಕ್ರೈಬರ್ಸ್ ಇವೆಲ್ಲವೂ ಕೂಡ ಬರೋದಿಲ್ಲ. ಆ ಒಂದು ಕಾರಣಕ್ಕೆ ತುಂಬ ಜನ ದುಡ್ಡು ಕೊಟ್ಟು ಹೆಂಗಾದರೂ ಮಾಡಿ 1000 ಸಬ್ಸ್ಕ್ರೈಬರ್ಸು ವಾಚ್ ಟೈಮ್ನ ಕಂಪ್ಲೀಟ್ ಮಾಡೋಣ ಅಂತ ಅಂದ್ಕೊಂಡು ತುಂಬ ಜನ ಪ್ಲ್ಯಾನನ್ನು ಮಾಡಿರ್ತೀರ. ನೋಡಿ, ನಿಮಗೆ ಸೋಷಿಯಲ್ ಮೀಡ್ಯಾದಲ್ಲಿ ತುಂಬ ಜನ ನಿಮಗೆ ಸಿಗ್ತಾರೆ, ದುಡ್ಡನ್ನು ಈಸ್ಕೊಂಡು ಕೆಲವರು ಕಂಪ್ಲೀಟ್ ಮಾಡಿಕೊಡ್ತಾರೆ. 1000 subscribers, 4000 hours watch time complete ಮಾಡಿಕೊಡೋರು ಕೂಡ ಇದ್ದಾರೆ. ಅವ್ರು ಹೆಂಗೆ ಮಾಡ್ತಾರೆ ಅನ್ನೋ ಪ್ರೋಸೆಸ್ ಹೇಳ್ಬಿಡ್ತೀನಿ ನೋಡಿ. ನೋಡಿ, ಅವ್ರೇನಿಲ್ಲ, ಸಿಂಪಲ್ಲು, ನಿಮ್ಮ ಹತ್ರ ದುಡ್ಡು ಇಸ್ಕೋತಾರೆ, ಇಷ್ಟು ರೂಪಾಯಿ ಅಂತ ಇಸ್ಕೋತಾರೆ, ಒಂದು 50 ರೂಪಾಯಿ 100 ರೂಪಾಯಿ ಇಸ್ಕೋತಾರೆ. ಅಷ್ಟಕ್ಕೆ ನಿಮ್ಗೆ ಎಷ್ಟು ಸಬ್ಸ್ಕ್ರೈಬರ್ಸ್ ಕೊಡ್ಬೋದು ಅವರು, ಅದನ್ನು ಅವ್ರು ಹೇಳ್ಬಿಡ್ತಾರೆ ನಿಮಗೆ. ಸೊ ಅವ್ರು ಏನು ಮಾಡ್ತಾರೆ, ಒಂದಷ್ಟು Gmail ID ಅವರೇ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ. ಸೊ ನಿಮ್ಮ ಚಾನಲ್ನ ಸರ್ಚ್ ಮಾಡಿ ಪೇಮೆಂಟ್ ಮಾಡಿಸ್ಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಚಾನಲ್ನ, ಸೊ ಅಲ್ಲಿ ನಿಮ್ಗೆ ಸಬ್ಸ್ಕ್ರೈಬರ್ಸ್ ಕೌಂಟ್ ಆ್ಯಡ್ ಆಗುತ್ತೆ ಆಟೋಮೆಟಿಕಲಿ. ಸೊ ಅದಾದಮೇಲೆ ನಿಮಗೆ ಪೇಮೆಂಟ್ ಇಸ್ಕೊ ಹೊಂಟೋಯ್ತಾರೆ, ಆಯಿತಾ. ಇದು ಒಂದಷ್ಟು ಜನ ಮಾಡ್ತಾರೆ. ಇನ್ನು ಕೆಲವರು ಇಲ್ಲಿ ಏನು ಮಾಡ್ತಾರೆ ಅಂತಂದರೆ, ನಿಮ್ಮ ಹತ್ರ ಪೇಮೆಂಟ್ ಇಸ್ಕೋತಾರೆ, ನಾವು ಕಂಪ್ಲೀಟ್ ಮಾಡಿಕೊಡ್ತೇವೆ ನಿಮ್ಗೆ ಯಾಕೆ ಅಂತಂದ್ಬಿಟ್ಟು ದುಡ್ಡು ಇಸ್ಕೋತಾರೆ. ಆಮೇಲೆ ನಿಮ್ಮ ನಂಬರ್ನೇ ಬ್ಲಾಕ್ ಮಾಡಿಬಿಟ್ಟು ಅವ್ರು ಸಿಗೋದೇ ಇಲ್ಲ ನಿಮ್ಗೆ ವಾಪಸ್ಸು. ಓಕೆ, ಈ ಥರನೂ ಕೂಡ ಮೋಸ ಮಾಡೋರಿದ್ದಾರೆ. ಸೊ ಈ ಥರ ತುಂಬ ಜನ ಈ ದುಡ್ಡು ಕೊಟ್ಟು ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಕೆಲವರು ಟ್ರೈಯೂ ಕೂಡ ಮಾಡಿರ್ತೀರ. ನೀವು ಏನಾದರೂ ದುಡ್ಡು ಕೊಟ್ಟು ಮಾಡಿಸಿತ್ತು ಅಂತಂದರೆ ಅದೇನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ನೀವು ನನ್ನ ಕೇಳಿದ್ರೆ ಖಂಡಿತವಾಗ್ಲೂ ಪ್ರಾಬ್ಲಮ್ ಆಗುತ್ತೆ ಗೈಸ್. ಓಕೆ, ಯಾರ್ಯಾರೆಲ್ಲ ಮಾಡಿಲ್ವೋ ಸೊ ಅವರು ಮಾಡೋಕ್ಕೆ ಹೋಗಬೇಡಿ. ಇನ್ ಕೇಸ್ ಏನಾದರೂ ಮಾಡಿಬಿಟ್ಟಿದ್ರೆ, ಗೊತ್ತಿಲ್ಲದೇ ಬ್ರೋ ನಮ್ಗೆ ಗೊತ್ತಿರಲಿಲ್ಲ ಬ್ರೋ ಮಾಡಿಬಿಟ್ಟಿದ್ದೀವಿ ಅಂತಂದರೆ ಓಕೆ, ನೋ ಪ್ರಾಬ್ಲಮ್, ಅದನ್ನು ಕಂಟಿನ್ಯೂ ಮಾಡಬೇಡಿ. ಓಕೆ, ಅದನ್ನು ಕಂಟಿನ್ಯೂ ಮಾಡಿದ್ರೆ ನಿಮ್ಮ ಚಾನಲ್ಗೆ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಯಾಕೆಂತಂದರೆ ನಿಮ್ಮ ಚಾನಲ್ಗೆ ವೆರಿಫಿಕೇಷನ್ ಬ್ಯಾಡ್ ಸಿಗುತ್ತೆ. ಈಗ ನನ್ನ ಚಾನಲ್ ಹೆಸರು ಪಕ್ಕ ಒಂದು ರೈಟ್ ಟಿಕ್ ಮಾರ್ಕ್ ಇದೆ, ಅದು ವೆರಿಫೈಡ್ ಅಂತ. ಸೊ ಅದು ನಿಮಗೆ ಸಿಗಬೇಕು ಅಂತಂದರೆ ನಿಮ್ಮ ಒಂದು ಚಾನಲಲ್ಲಿ ಜೆನ್ಯೂನ್ ಆಗಿ ಸಬ್ಸ್ಕ್ರೈಬರ್ಸ್ ಇರಬೇಕು. ಇನ್ನೊಂದು, ನಿಮಗೆ ಸಿಲ್ವರ್ ಪ್ಲೇ ಬಟನ್ ಸಿಗುತ್ತೆ. 1 ಲಕ್ಷ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡಿದ್ಮೇಲೆ ನಿಮಗೆ YouTube ಕಡೆಯಿಂದ ಸಿಲ್ವರ್ ಪ್ಲೇ ಬಟನ್ ಅಂತ ಕೊಡ್ತಾರೆ. ಅದು ನಿಮಗೆ ಸಿಗಬೇಕು ಅಂತಂದರೆ ಜೆನ್ಯೂನ್ ಆಗಿರುವಂಥ ಸಬ್ಸ್ಕ್ರೈಬರ್ಸ್ ಆಗಿದ್ರೆ ಮಾತ್ರ ನಿಮಗಲ್ಲಿ ಸಿಗುವಂಥದ್ದು. ಓಕೆ, ಸೊ ಈ ಥರ ಕೆಲವೊಂದಷ್ಟು ಬೆನಿಫಿಟ್ಸ್ಗಳು ನಿಮಗೆ YouTube ಇಂದ ಆಗಬೇಕು ಅಂತಂದರೆ ಸೊ ನೀವು ಜೆನ್ಯೂನ್ ಆಗಿ ಕಂಪ್ಲೀಟ್ ಮಾಡಿರಬೇಕು. ಇನ್ನು ಕೆಲವೊಂದೊಂದು ಸಲ ಏನು ಮಾಡ್ತಾರೆ ಅಂತಂದರೆ, ನೀವೇನಾದರೂ ಫೇಕ್ ಸಬ್ಸ್ಕ್ರೈಬರ್ಸು ಫೇಕ್ ವಾಚ್ ಟೈಮ್ನ ಕಂಪ್ಲೀಟ್ ಮಾಡಿದರೆ monetization ನ ಡಿಸೇಬಲ್ ಮಾಡಿಬಿಡ್ತಾರೆ. ಅಂದರೆ ನೀವು ದುಡ್ಡು ಮಾಡ್ತಾ ಇರ್ತೀರಲ್ಲ, ಸ್ಟಾಪ್ ಮಾಡಿಬಿಡ್ತಾರೆ ಅದನ್ನು.
ಇದನ್ನೇ ಸ್ಟಾಪ್ ಮಾಡಿಬಿಡ್ತಾರೆ, ಆ ಫೀಚರ್ನೇ. ಆ ಫೀಚರ್ ಸ್ಟಾಪ್ ಆಯಿತು ಅಂತಂದರೆ ನಿಮ್ಮ ಚಾನಲಲ್ಲಿ ಎಷ್ಟೇ ಸಬ್ಸ್ಕ್ರೈಬರ್ಸ್ ಇದ್ದರೂ ವೇಸ್ಟೇ, ಹಂಗಾಗ್ಬಿಡುತ್ತೆ. ಸೊ ಹಾಗಾಗಿ ಪೇಮೆಂಟ್ ಕೊಟ್ಟು ಸಬ್ಸ್ಕ್ರೈಬರ್ಸು ವಾಚ್ ಟೈಮ್ನ ಕಂಪ್ಲೀಟ್ ಮಾಡೋದಕ್ಕೆ ಹೋಗಬೇಡಿ ಯಾರು ಕೂಡ. ಇದು ನನ್ನ ಒಂದು ಯೂಟ್ಯೂಬರ್ಸ್ಗಳಿಗೆ ನಾನು ಹೇಳ್ತಾ ಇರೋದು, ಹೊಸ್ದಾಗಿ ಬರುವಂಥ ಯೂಟ್ಯೂಬರ್ಸ್ಗಳಿಗೆ. ಯಾಕೆಂತಂದರೆ ನಿಮ್ಮ ಚಾನಲ್ಲು ಸೇಫಾಗಿ ಸೆಕ್ಯೂರ್ ಆಗಿರಲಿ ಅನ್ನೋ ಉದ್ದೇಶ ನಂದು. ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಿದ್ದೀನಿ. ಆಸೆ ಆಗುತ್ತೆ ಖಂಡಿತವಾಗ್ಲೂ ನಾವು ಬೇಗ ಕಂಪ್ಲೀಟ್ ಮಾಡಬೇಕು ಅಂತ, ಬಟ್ ಇದು ಫ್ಯೂಚರಲ್ಲಿ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೋಸ್ಕರ ಯಾರು ಕೂಡ ಮಾಡೋದಕ್ಕೆ ಹೋಗಬೇಡಿ. ಓಕೆ, ಸೊ ಇವತ್ತಿನ ವೀಡಿಯೋ ನಿಮ್ಮೆಲ್ರಿಗೂ ಕೂಡ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ವೀಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. Thank you so much guys video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Love you all.